ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ ಅರವತ್ತನೆಯ ಪದ್ಯ. ಮತ್ತೆ ಹಿಂದಿನ ಪದ್ಯದಲ್ಲಿ ಹೇಳಿದಂತೆಯೇ ಅನೇಕ ಜನ್ಮಗಳು, ಆ ಜನ್ಮಗಳಲ್ಲಿ ಪಡುವಂತಹ ಅನುಭವಗಳು, ಆ ಅನುಭವಗಳ ಹಿನ್ನೆಲೆಯಲ್ಲಿ ತಿದ್ದಿಕೊಳ್ಳದ ಮನಸ್ಥಿತಿ ಮತ್ತೆ ಮತ್ತೆ ತಪ್ಪು ಹೆಜ್ಜೆಗಳನ್ನಿಡುತ್ತಲೇ ಕುಸಿಯುತ್ತಿರುವ ರೀತಿಯನ್ನ ಈ ಪದ್ಯ ವಿವರಿಸ್ತಾ ಇದೆ. ಎತ್ತಿದೆನು ನಾನಾ ಶರೀರವ ಹೊತ್ತು ಹೊತ್ತಲಸಿದೆನು ಸೆಲಬೆ ಸತ್ತು ನಿನ್ನಯ ಪದವ ಕಾಣದೆ ತೊಳಲಿ ಬಳಲಿದೆನು. ಸತ್ತು ಪುಟ್ಟುವ ಹುಟ್ಟಿ ಹಿಂಗುವ ಸುತ್ತ ತೊಡಕನು ಮಾಣಿಸೆಲೆ ಪುರುಷೋತ್ತಮನೆ ಮನವೊಲಿದು ರಕ್ಷಿಸು ನಮ್ಮನನವರತ. ನನ್ನ ಏಳಿಗೆಗೆ ನಾನೇ ಹೊಣೆ ಅನ್ನುವ ಇಂದಿನ ಈ ಎಲ್ಲಾ ತರದ ನಡೆಗಳಿಗೂ ನಾವು ಫಲವನ್ನು ಉಣ್ತಾ ಇದ್ದೇವೆ. ಎಷ್ಟೋ ಸಂದರ್ಭದಲ್ಲಿ ಕಾರಣ ಏನು ಅಂತ ತಿಳಿ ತಿಳಿದುಕೊಳ್ಳಲಿಕ್ಕಾಗದೇನೆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಮನುಷ್ಯ ತನ್ನನ್ನು ತಾನು ಕೊಂದುಕೊಳ್ತಾನೆ, ಅಥವಾ ಡಿಪ್ರೆಷನ್ಗೊಳಗಾಗ್ತಾನೆ, ಅಥವಾ ತನ್ನ ಬದುಕನ್ನ ಪೂರ್ತಿ ಕಳೆದುಕೊಳ್ಳುವ ಸ್ಥಿತಿಗೆ ಬಂದು ನಿಲ್ತಾನೆ. ಅದನ್ನೇ ಒಬ್ಬ ಅನೇಕ ಜನ್ಮಗಳನ್ನು ಎತ್ತಿ ಆ ಎಲ್ಲ ಜನ್ಮಗಳಲ್ಲಿ ಪಡೆದ ಅನುಭವದ ಸ್ವಲ್ಪ ಸ್ವಲ್ಪ ಪರಿಚಯವನ್ನ ಹೊಂದಿದ ಸಾಧಕನೊಬ್ಬ ಭಗವಂತನ ಹತ್ರ ಪ್ರಾರ್ಥಿಸುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಎತ್ತಿದೆನು ನಾನಾ ಶರೀರವ, ನಾನು ಅನೇಕ ಶರೀರಗಳನ್ನ ಪ್ರವೇಶ ಮಾಡಿ ಬಂದಿದ್ದೇನೆ. ನಾನಾ ಶರೀರವ ಹೊತ್ತು ಹೊತ್ತು ಅಲೆಸಿದೆನು. ನನ್ನ ಈ ಶರೀರದ ಒಂದು ಶರೀರದಿಂದ ಇನ್ನೊಂದು ಶರೀರದ ಪ್ರಯಾಣ ಏನಿತ್ತು, ಇದರಲ್ಲಿ ಪ್ರತಿಯೊಂದು ಸರ್ತಿಯೂ ಕೂಡ ನಾನು ಈ ಶರೀರ ಶಾಶ್ವತ ಅಂತ ಭಾವಿಸಿ ಆ ಶರೀರಕ್ಕೆ ಬೇಕಾದ ಏಳಿಗೆಯನ್ನ, ಶ್ರಮವನ್ನ ಹಾಕಿ ಪಡೆಯುವುದಕ್ಕೆ ತುಂಬಾ ಪ್ರಯತ್ನ ಪಟ್ಟೆ. ಆ ಏಳಿಗೆಯನ್ನು ನಾನು ಪಡೆದೆ ಅಂತ ಭಾವಿಸುವಷ್ಟರಲ್ಲಿ ಇಳಿದು ಹೋಗಿದ್ದೆ. ಇಳಿಯುವಷ್ಟರಲ್ಲಿ ಮತ್ತೆ ಎಲ್ಲೋ ಏರಿದ ಸುಖವನ್ನ ಪಡೆದಿದ್ದೆ. ಯಾವುದು ಎಷ್ಟು ಹೊತ್ತು ಇರುತ್ತೆ, ಏನು ನಾನದನ್ನ ಸುಖವನ್ನು ಅನುಭವಿಸ್ತಾ ಇದ್ದೇನೆ, ಇದು ಸುಖ ಅಂತ ಭಾವಿಸುವುದರೊಳಗಾಗಿ ಮತ್ತೆ ದುಃಖಕ್ಕೆ ತಳ್ಳಲ್ಪಟ್ಟಿದ್ದೇನೆ. ಇದರಿಂದ ತುಂಬಾ ಬೇಸರವಾಗಿ ಬಿಟ್ಟಿದೆ. ಬೇಸರ ಅನ್ನೋದಕ್ಕೆ ಮುಖ್ಯ ಕಾರಣ, ನಾವು ಏನಾದ್ರೂ ಒಂದನ್ನ ಸಂತೋಷ ಪಡುವ ಸಂದರ್ಭದಲ್ಲಿ ನಾವು ಯಾವುದಕ್ಕಾಗಿ ಸಂತೋಷ ಪಡ್ತಾ ಇದ್ದೇವೆ ಅನ್ನುವ, ಅಥವಾ ಎಷ್ಟು ಹೊತ್ತು ಸಂತೋಷ ಪಡ್ತೇವೆ ಅನ್ನುವ ಎಚ್ಚರ ಇದ್ದಾಗ ಅಷ್ಟು ಹೊತ್ತಾದ್ರೂ ಸುಖವನ್ನ ಪಡ್ಲಿಕ್ಕಾಗುತ್ತೆ. ಸುಖವನ್ನ ಪಡುವಷ್ಟರಲ್ಲೇ ಮತ್ತೆ ದುಃಖದ ಗುಂಟನೆ ಸಾಗಿ ಆ ಅಷ್ಟು ಹೊತ್ತು ಪಟ್ಟ ಸುಖದ ನೆನಪೇ ಇಲ್ಲದಂತೆ ಕಳೆದುಕೊಳ್ತೇವೆ ನಾವು. ಅದರಿಂದಾಗಿ ಸಂತೋಷ ಬಂತು, ಸಂತೋಷ ಹೋಯಿತು. ಶಾಶ್ವತವಾದ ಸುಖ ಅಂತ ಎಲ್ಲಿದೆ? ಒಂದು ಸುಖ ಬಂತು ಅಂತ ನಾವು ಕೈಕಟ್ಟಿ ಅದನ್ನ ಆಸ್ವಾದಿಸಲಿಕ್ಕೆ ಅಂತ ಬಾಯಿ ತೆಗೆದೊಡನೆ ಅದರ ಜೊತೆಗೆ ಅದರ ಬೆನ್ನ ಹಿಂದೆಯೇ ದುಃಖದ ದೊಡ್ಡ ರಾಶಿಯೂ ಕಾಣುತ್ತೆ. ಆಗ ಈ ಸುಖ ಬೇಡ ಅಂತ ಹೆದರಿಕೆ ಶುರುವಾಗುತ್ತೆ. ಅದರಿಂದಾಗಿ ನಾನು ಬೇಸತ್ತು ನಿನ್ನ ಪದವ ಕಾಣದೆ ತೊಳಲಿ ಬಳಲಿದೆನು. ಎಲ್ಲದಕ್ಕಿಂತ ಮುಖ್ಯ ಈ ಸುಖವನ್ನ ನಾವು ಪಡುವಾಗ ಇದಕ್ಕೆ ಕಾರಣವಾದ ನಿನ್ನ ನೆನಪು ಉಂಟಾಗುವುದಿಲ್ಲ ಅನ್ನೋದು ಬಹಳ ಬೇಸರದ ಸಂಗತಿ. ನಿನ್ನನ್ನ ನಾನು ಎಷ್ಟು ಬಾರಿ ಪಡೀಬೇಕು ಅಂತ ಪ್ರಯತ್ನ ಮಾಡ್ತೇನೋ ಅಷ್ಟೂ ಬಾರಿ ನಾನು ನಿನ್ನಿಂದ ದೂರವಾಗ್ತಾ ಹೋಗ್ತೇನೆ. ಆದ್ರಿಂದಾಗಿ ನಿನ್ನ ಪದವ ಕಾಣದೆ ತೊಳಲಿ ಬಳಲಿದೆನು. ನಿನ್ನ ದಾರಿಯನ್ನ ಹಿಡಲಿಕ್ಕಾಗದೆ, ನಿನ್ನ ಶಾಸ್ತ್ರದ ಎಚ್ಚರಿಕೆಗಳೇನಿದೆ ಅದನ್ನ ಪಾಲಿಸಿ ಪಾಲಿಸ್ಲಿಕ್ಕಾಗದೆ ಮತ್ತೆ ಮತ್ತೆ ಸಿಕ್ಕಿ ಬಿದ್ದು ಕಷ್ಟಪಡ್ತಾ ಇದ್ದೇನೆ, ಒದ್ದಾಡ್ತಾ ಇದ್ದೇನೆ. ಸತ್ತು ಹುಟ್ಟುವ, ಹುಟ್ಟಿ ಹಿಂಗುವ, ಇದು ಬಹಳ ದೀರ್ಘಕಾಲ ನಾನು ಈ ಸಾಮ್ರಾಜ್ಯವನ್ನು ಆಳ್ತೇನೆ, ಅಥವಾ ಈ ಸಂಬಂಧವನ್ನು ಉಳಿಸಿಕೊಳ್ತೇನೆ, ಅಥವಾ ಈ ಕೀರ್ತಿ ಪ್ರಶಸ್ತಿ ಇತ್ಯಾದಿಗಳನ್ನ ಶಾಶ್ವತವಾಗಿ ಪಡೆದು ಆ ಚಂದ್ರಾಯತ್ತವಾಗಿ ಪ್ರಪಂಚದಲ್ಲಿ ನನ್ನ ಹೆಸರು ರಾರಾಜಿಸುತ್ತೆ ಅಂತ ಈ ಎಲ್ಲ ಯೋಚನೆಗಳು ಮೊಳಕೆ ಬರುವಾಗಲೇ ಚಿವಿಟಿ ಬಿಡುವಂತಹ ಘಟನೆಗಳು ನಡೆದು ಹೋಗ್ತಾ ಇದೆ. ಸತ್ತು ಹುಟ್ಟುವ, ಹುಟ್ಟಿ ಹಿಂಗುವ, ಏನೋ ಒಂದು ಕಳೆದುಕೊಂಡೆ ಅಂದ ತಕ್ಷಣ ಮತ್ತೆ ಏನೋ ಸಿಕ್ಕಿದ ಸಂತೋಷ ಇದೆ. ಸಿಕ್ಕಿತು ಅಂತ ಸಂತೋಷ ಪಡುವುದರಷ್ಟರಲ್ಲಿ ನನ್ನ ಆಯುಷ್ಯ ಮುಗಿದು ಹೋಗಿರುತ್ತೆ. ದೇಹ ಬಲಿಷ್ಠವಾಯಿತು ಅಂತನ್ನುವಾಗ ಒಳ್ಳೆಯದನ್ನು ಸಾಧಿಸಲಿಕ್ಕಾಗದೆ ಆ ದೇಹದ ಸುಖದ ಬೆನ್ನ ಹಿಂದೆ ಸಾಗಿ ಸಾಗಿ ಕೊನೆಗೆ ಸುಖವನ್ನ ನಿಜವಾಗಿ ಏನು ಅಂತ ಗೊತ್ತಾಗಿ ಅದನ್ನ ಸಂಪಾದನೆ ಮಾಡುವುದಕ್ಕೋಸ್ಕರ ಪ್ರಯತ್ನ ಮಾಡುವಷ್ಟರಲ್ಲಿ ದೇಹದ ಶಕ್ತಿ ಕ್ಷೀಣವಾಗಿ ನಾನು ಯಾವುದನ್ನು ಪಡೀಲಿಕ್ಕಾಗದ ಸ್ಥಿತಿಗೆ ಬಂದು ನಿಂತಿದ್ದೇನೆ. ಹುಟ್ಟಿ ಹಿಂಗುವ, ಇಂದ್ರಿಯಗಳೆಲ್ಲ ಬತ್ತಿ ಹೋಗ್ತವೆ, ಮನಸ್ಸು ಕಲುಷಿತಗೊಂಡಿರುತ್ತೆ. ನಿನ್ನನ್ನು ಪ್ರಾಮಾಣಿಕವಾಗಿ ಒಂದು ಕ್ಷಣವೂ ಚಿಂತಿಸುವ ಶಕ್ತಿ ಮನಸ್ಸಿನಲ್ಲಿ ಬರುವುದು ಸಾಧ್ಯವೇ ಇಲ್ಲ ಅನ್ನೋದು ನಮ್ಮ ನಮಗೇ ಗೊತ್ತಾಗುತ್ತೆ. ಒಂದು ಕ್ಷಣ ಕಣ್ಣು ಮುಚ್ಚಿ ಕುಳಿತಾಗಲೂ ನಮ್ಮ ಕಣ್ಣ ಮುಂದೆ ಬರುವಂತಹದ್ದು ನಾವು ಆ ತನಕ ಬದುಕಿನಲ್ಲಿ ಪಡೆದಂತಹ ಬೇರೆ ಬೇರೆ ತರದ ಅನುಭವಗಳು ಹೊರತು ನಿನ್ನ ಎಚ್ಚರ ಉಂಟಾಗುವುದಿಲ್ಲ. ಸುತ್ತ ತೊಡಕನು ಮಾನಿಸಲೇ ಪುರುಷೋತ್ತಮನೇ ಮನವೊಲಿಸು. ನೀನು ಎಚ್ಚರ ಆಗಿ, ನೀನು ಎಚ್ಚರ ಇದ್ದೇ ಇರ್ತಿ, ನನಗೆ ಎಚ್ಚರ ಮಾಡಿಸುವ ರೀತಿ ಒಂದು ಎಚ್ಚರ ಆಗುವ ಪ್ರಕ್ರಿಯೆ ಏನಿದೆ ಇದು ಬೇಗ ಆಗಬೇಕು. ಯಾಕೆಂದ್ರೆ ಏಳು ನಾರಾಯಣನೇ ಏಳು ಲಕ್ಷ್ಮೀರಮಣ ಅಂತ ಪ್ರಾರ್ಥನೆ ಎದ್ದಿರುವ ನಿನಗಲ್ಲ, ನಾವು ಏಳುವುದಕ್ಕೋಸ್ಕರ ಒಂದು ಎದ್ದೇಳುವ ಪ್ರಕ್ರಿಯೆಯನ್ನ ನಮ್ಮ ಜೊತೆಗೆ ಮಾಡಿ ತೋರಿಸ್ತೀಯಲ್ವಾ, ಅದು ಕನಸಿನ ಎಚ್ಚರ ಆಗ್ಬೇಕು, ಆಗ್ಬಾರ್ದು, ಎಚ್ಚರದ ಎಚ್ಚರವೇ ಆಗಬೇಕು. ಅಂತಹ ಎಚ್ಚರವನ್ನು ಮಾಡಿಸುವುದಕ್ಕಾಗಿ ನೀನು ಎಲ್ಲ ನಮ್ಮ ಸುತ್ತ ಇರುವ ತೊಡಕನ್ನ ದೂರ ಮಾಡಿ ಹೊಲಬು ಏನು ಮನಸ್ಸಿಗೆ ಅಂಟಿಕೊಂಡಿದೆ ಅದನ್ನೆಲ್ಲ ಪರಿಹರಿಸಿ ಅದಕ್ಕೆ ಅಂಟಿಕೊಂಡಂತಹ ಕಲುಷಿತವಾದಂತಹ ಬೇರೆ ಬೇರೆ ಅನುಭವಗಳನ್ನ ದೂರ ಮಾಡಿ ಶುದ್ಧವಾದ ಮನಸ್ಸಿನಲ್ಲಿ ಸತ್ವಂ ವಿಶುದ್ಧಂ ವಸುದೇವ ಸಂಹಿತಂ ಅನ್ನುವ ವಾಸುದೇವ ಹುಟ್ಟುವುದಕ್ಕೆ ಕಾರಣವಾದಂತಹ ವಸುದೇವವಾದ ಮನಸ್ಸನ್ನ ಅಣಿಗೊಳಿಸಿ ನನ್ನನ್ನ ನೀನು ರಕ್ಷಿಸಬೇಕು. ಅಲ್ಲ, ಇದು ಆಗತ್ತಾ? ಮನಸ್ಸಿನ ಶುದ್ಧತೆ ಅಂತ ಅನ್ನುವುದು ಅದು ಬಹಳ ಕಷ್ಟದ ಸಂಗತಿ. ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ ಅಂತ ಮಾತು ಇದೆ. ಹಾಗಿರ್ಬೇಕಾದ್ರೆ ಅರ್ಜುನನಂತಹ ಇಂದ್ರ ಇಂದ್ರ ಶಕ್ತಿಯಾದವನೇ ಈ ರೀತಿ ಕೈಸಲ್ಲಿ ಮಾತನಾಡಿದ್ದ ಸಂದರ್ಭದಲ್ಲಿ ನಾವು ನಮ್ಮ ಮನಸ್ಸನ್ನ ತೊಳೆದುಕೊಳ್ತೇವೆ, ಗೆದ್ದುಕೊಳ್ತೇವೆ ಅಂತನ್ನುವ ಮಾತು ಎಷ್ಟು ಸರಿ? ಈ ಪ್ರಶ್ನೆ ಖಂಡಿತವಾಗಿಯೂ ಎಲ್ಲರಿಗೂ ಬರುವಂತಹದ್ದು. ಎಷ್ಟೇ ಉನ್ನತ ಪದವಿಗೆ ಏರಿದ್ದರೂ ಕೂಡ ಮನಸ್ಸನ್ನ ಸ್ವಾಧೀನಪಡಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ನಿರಂತರವಾದ ಅಭ್ಯಾಸ ಎನ್ನುತ್ತ ಕೌಂತೇಯ ವೈರಾಗ್ಯ ದೃಶ್ಯತೆ ಎನ್ನುವ ಮಾತನ್ನ ನೆನಪಿಸಿದ ಪುರುಷೋತ್ತಮನ ಹೆಸರನ್ನ ಹೇಳ್ತಾರೆ. ಪುರುಷೋತ್ತಮ, ಪುರುಷೋತ್ತಮನೇ, ನೀನು ಮನವೊಲಿದು ರಕ್ಷಿಸಬೇಕು. ಪುರುಷರಲ್ಲಿ ಉತ್ತಮ ನೀನು. ಉತ್ತಮ ಪುರುಷತ್ವನ್ಯಃ ಪರಮಾತ್ಮೇತ್ಯುದಾಹೃತಃ. ಅದರಿಂದಾಗಿ ನಿನ್ನಿಂದ ಸಾಧ್ಯ ಇದೆ. ನನ್ನ ಮನಸ್ಸಿನಲ್ಲಿ ನಿಂತು ಇವನಿಗೆ ನಾನು ಕಾಣಿಸಿಕೊಳ್ಳಬೇಕು, ಇವನ ಹೃದಯದಲ್ಲಿ ನನ್ನ ಬೆಳಕು ಮೂಡಬೇಕು, ಇವನ ಕಣ್ಣಿನಲ್ಲಿ ನನ್ನ ರೂಪ ಕಾಣಬೇಕು, ಇವನ ಕಿವಿಗೆ ನನ್ನ ಬಗೆಗಿನ ಮಾತುಗಳೇ ಕಥೆಗಳೇ ಕೇಳಿಸಬೇಕು, ಇವನ ಹೊಟ್ಟೆಗೆ ಸೇರುವಂತಹ ಪ್ರತಿಯೊಂದು ಸುತ್ತು ಅದು ನನ್ನ ನನಗೆ ನಿವೇದಿತವಾದದ್ದೇ ಆಗಬೇಕು ಅನ್ನುವ ಒಂದು ಸಣ್ಣ ಸಂಕಲ್ಪ ಬಂದ್ರೆ ಆ ಜೀವ ಉದ್ಧಾರ ಆಗಿಬಿಡುತ್ತೆ, ನಾನು ಉದ್ಧಾರ ಆಗುವುದಕ್ಕೆ ಸಾಧ್ಯ ಇದೆ, ಅದರಿಂದಾಗಿ ನೀನು ಮನವೊಲಿದು ರಕ್ಷಿಸಿ ನನ್ನನ್ನು ಉದ್ಧರಿಸಬೇಕು ಅಂತ.